ಅಶ್ವಿನಿ ಅವರಿಗೆ ರಕ್ಷಿತಾ ಅವರು ಚಪ್ಪಲಿ ತೋರಿಸಿದ್ದು ನಿಜನಾ? ಸೊ ಇದೇ ವಿಷಯದ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ವಿಡಿಯೋನ ಅರ್ಧಂಬರ್ಧ ನೋಡಿ ಡಿಸಿಷನ್ಗೆ ಬರ್ಲಿಕ್ಕಂತೂ ಹೋಗಬೇಡಿ. ಹಾಗೇನೆ ವಿಡಿಯೋನ ಅರ್ಧಂಬರ್ಧ ನೋಡಿ ಕಮೆಂಟ್ ಬಾಕ್ಸಲ್ಲಿ ಏನೇನೋ ಕಮೆಂಟ್ ಮಾಡೋ ಬದಲು ವಿಡಿಯೋನ ಪೂರ್ತಿಯಾಗಿ ನೋಡಿ ನಂತರ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇವಾಗ ವಿಡಿಯೋನ ಶುರು ಮಾಡೋಣ. ಸೊ ಈ ಒಂದು ವಿಷಯ ಏನಿದೆ ತುಂಬಾನೇ ಸೆನ್ಸಿಟಿವ್ ವಿಷಯ ಅಂತಾನೆ ಹೇಳ್ಬಹುದು. ಬಟ್ ಇದನ್ನ ಕೆಲವೊಂದಿಷ್ಟು ಆಂಗಲ್ ಅಲ್ಲಿ ಯೋಚನೆ ಮಾಡಿ ನೋಡಬಹುದಾಗಿದೆ. ಸೊ ಒಂದೊಂದೇ ಹಂತವನ್ನ ನೋಡ್ತಾ ಹೋಗೋದಾದ್ರೆ ಕಾವ್ಯ ಹಾಗೇನೆ ಅಶ್ವಿನಿ ಇವರಿಬ್ಬರಿಗೂ ಕೂಡ ಜಗಳ ಆಗ್ತಾ ಇತ್ತು. ಈ ಸಮಯದಲ್ಲಿ ಮಧ್ಯಪ್ರವೇಶ ಮಾಡಿದ್ದಂತಹ ರಕ್ಷಿತಾ ಅವರು ಇಲ್ಲಿ ತಮ್ಮ ಮಾತನ್ನು ಕೂಡ ಮುಂದುವರಿಸ್ತಾರೆ. ಸೊ ರಕ್ಷಿತಾ ಹಾಗೇನೆ ಅಶ್ವಿನಿ ಅವರಿಗೆ ಈ ಹಿಂದೆ ಕ್ಲಾಶ್ ಆಗಿರತ್ತೆ. ರಕ್ಷಿತಾ ಹಾಗೇನೆ ರಾಶಿಕಾ ಇವರಿಬ್ರು ಮಾತಾಡುವಂತಹ ಸಮಯದಲ್ಲಿ ಮಧ್ಯಪ್ರವೇಶ ಮಾಡಿ ಎಲ್ಲದಕ್ಕೂ ಮೂಗ್ ತೋರಿಸ್ಬೇಡ ಅಂತ ಹೇಳಿರ್ತಾರೆ ಅಶ್ವಿನಿ ಅವರು. ಇಲ್ಲಿ ರಾಶಿಕಾ ಮತ್ತು ರಕ್ಷಿತಾ ನಡುವೆ ಹೇಗೆ ಅಶ್ವಿನಿ ಅವರು ಮಿಡಲ್ ಅಲ್ಲಿ ಎಂಟ್ರಿ ಕೊಟ್ಟಿದ್ರು, ಅದೇ ರೀತಿಯಾಗಿ ಕಾವ್ಯ ಹಾಗೇನೆ ಅಶ್ವಿನಿ ಅವರು ಮಾತಾಡುವಾಗ ಅಶ್ವಿನಿ ಅವರಿಗೆ ಸ್ವಲ್ಪ ಎಫೆಕ್ಟ್ ಆಗ್ಲಿ ಅನ್ನೋ ರೀತಿನಲ್ಲಿ ಅಥವಾ ಅವ್ರಿಗೆ ಅರ್ಥ ಆಗ್ಲಿ ಅಂತಾನೋ ಏನೋ ಗೊತ್ತಿಲ್ಲ, ರಕ್ಷಿತ್ ಅವರು ಮಧ್ಯೆ ಬಂದು ಅಲ್ಲಿ ಮಾತಾಡ್ತಾರೆ. ಬಟ್ ಈ ಸಮಯದಲ್ಲಿ ಎಪಿಸೋಡ್ ಅಲ್ಲಿ ಚಪ್ಪಲಿ ತೋರಿಸಿರುವಂತಹ ಯಾವುದೇ ಸೀನ್ ಅನ್ನ ತೋರಿಸಿಲ್ಲ. ಇದು ಮೊದಲನೇದು. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಇದೇ ಸಮಯದಲ್ಲಿ ಅವರು ನೀವು ಮಾಡ್ತಾ ಇರೋ ನಾಟಕ ಅಥವಾ ಅಭಿನಯ ಏನಿದೆ ಇದನ್ನೆಲ್ಲ ಸೀರಿಯಲ್ ನಲ್ಲಿ ಇಟ್ಕೊಳ್ಳಿ, ಇಲ್ಲಿ ಸೀರಿಯಲ್ ಡ್ರಾಮಾ ಎಲ್ಲ ಮಾಡಬೇಡಿ ಅನ್ನೋದನ್ನ ಹೇಳ್ತಾರೆ. ಬಟ್ ಅದನ್ನ ಇಲ್ಲಿ ಅಶ್ವಿನಿ ಅವರು ಯಾವ ರೀತಿಯಾಗಿ ಪೋರ್ಟ್ರೇ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ಅಂತ ಹೇಳಿದ್ರೆ, ಕಲಾವಿದರಿಗೆ ಅವಮಾನ ಮಾಡ್ತಾ ಇದ್ದಾರೆ ಅನ್ನೋ ರೀತಿನಲ್ಲಿ ಅದನ್ನ ಪೋರ್ಟ್ರೇ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಮತ್ತು ವಾರಾಂತ್ಯದಲ್ಲೂ ಕೂಡ ಕಿಚ್ಚ ಸುದೀಪ್ ಅವರ ಮುಂದೆ ಕೂಡ ಇದನ್ನೇ ಅವರು ಹೇಳ್ತಾರೆ ಕೂಡ. ಬಟ್ ಅದೇ ಸಮಯದಲ್ಲಿ ಕಾವ್ಯ ಅವರು ಸರಿಯಾಗಿ ಮಾತಾಡ್ತಾರೆ. ಅವ್ರು ಹೇಳಿದ್ದು ನೀವು ಇಲ್ಲಿ ನೀವು ನಾಟಕ ಮಾಡ್ತಾ ಇದ್ದೀರಾ ಅನ್ನೋ ರೀತಿನಲ್ಲಿ ಅವ್ರು ಹೇಳಲಿಕ್ಕೆ ಹೋಗಿದ್ದು, ಆ ರೀತಿಯಾಗಿ ಅವ್ರು ಹೇಳಿದ್ದಲ್ಲ. ಬಟ್ ಇಲ್ಲಿ ಅಶ್ವಿನಿ ಅವರು ಬೇರೆ ರೀತಿಯಾಗಿ ಅದನ್ನ ಪೋರ್ಟ್ರೇ ಮಾಡೋದಕ್ಕೆ ನೋಡ್ತಾ ಇದ್ದಾರೆ ಅನ್ನೋದನ್ನ ಕೂಡ ಕಾವ್ಯ ಅವರು ಹೇಳಿದ್ರು. ಒಳ್ಳೆ ಸ್ಟ್ಯಾಂಡ್ ಅನ್ನ ತಗೊಂಡ್ರು ಕಾವ್ಯ ಅವರು. ಬಟ್ ಇದೇ ಸಮಯದಲ್ಲಿ ಅಶ್ವಿನಿ ಅವರು ಪದೇ ಪದೇ ಇನ್ನೊಂದು ಮಾತನ್ನ ಹೇಳ್ತಾ ಇದ್ರು. ಅದೇನಪ್ಪಾ ಅಂತ ಹೇಳಿದ್ರೆ, ಚಪ್ಪಲಿ ತೋರಿಸಿದ್ರು ಅಂತ ಹೇಳಿ, ಅಂದ್ರೆ ರಕ್ಷಿತಾ ತನಗೆ ಚಪ್ಪಲಿಯನ್ನ ತೋರಿಸಿದ್ಲು ಅಂತ ಹೇಳಿ ಅದು ಒಂದಲ್ಲ ಬರೋಬ್ಬರಿ ನಾಲ್ಕರಿಂದ ಐದು ಬಾರಿ ಹೇಳಿದ್ದಾರೆ. ಹೀಗಾಗಿನೇ ಈ ಒಂದು ವಿಷಯ ನಿಜನಾ ಸುಳ್ಳ, ಸೊ ಇದು ಇವಾಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಸೊ ನೀವು ಯಾವುದೇ ಒಂದು ಅಭಿಮಾನಿಯಾಗಿ ಇದನ್ನ ನೋಡಿದ್ರೆ ಖಂಡಿತವಾಗ್ಲೂ ಒನ್ ಸೈಡೆಡ್ ಆಗ್ಬಿಡತ್ತೆ. ಸೊ ಓವರ್ ಆಲ್ ಆಗಿ ನೋಡ್ತಾ ಹೋಗೋದಾದ್ರೆ ಮೊದಲಿಂದಾನೇ ಶುರು ಮಾಡೋಣ. ಸೊ ಈ ಒಂದು ವಿಷಯ ತುಂಬಾನೇ ಸೆನ್ಸಿಟಿವ್ ಇದೆ. ಯಾಕೆ ಅಂತ ಹೇಳಿದ್ರೆ ಚಪ್ಪಲಿನೆಲ್ಲ ತೋರಿಸಿದ್ದಾರೆ ಅನ್ನೋದಾದ್ರೆ ಅದು ದೊಡ್ಡ ಮಟ್ಟದಲ್ಲೇನೆ ಸುದ್ದಿ ಆಗತ್ತೆ. ಸೊ ಹೀಗಾಗಿ ಈ ಒಂದು ವಿಷಯವನ್ನ ಒಬ್ಬರ ಒಂದು ದೃಷ್ಟಿಕೋನದಿಂದ ನೋಡೋದು ಬೇಡ. ಓವರ್ ಆಲ್ ಆಗಿ ನೀವು ನ್ಯೂಟ್ರಲ್ ಆಡಿಯನ್ಸ್ ಆಗಿ ಇದನ್ನ ನೋಡೋದಾದ್ರೆ, ಇವಾಗ ಬಿಗ್ ಬಾಸ್ ಅನ್ನು ನೀವು ವಾಚ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತೇ ಇರುತ್ತೆ. ವಾರಾಂತ್ಯದಲ್ಲಿ ಇಲ್ಲಿ ಅಶ್ವಿನಿ ಅವರು ಒಂದು ಪ್ರಶ್ನೆಯನ್ನ ಈ ರೀತಿಯಾಗಿ ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ರಕ್ಷಿತ್ ಅವರು ಅದಕ್ಕೇನು ರಿಯಾಕ್ಟ್ ಮಾಡ್ತಾ ಇಲ್ಲ. ಸೊ ಇದು ಮೊದಲನೇದು. ಇವಾಗ ವಾರಾಂತ್ಯದಲ್ಲಿ ಅಶ್ವಿನಿ ಅವರು ಒಂದಲ್ಲ ನಾಲ್ಕರಿಂದ ಐದು ಬಾರಿ ಹೇಳಿದ್ರು ರಕ್ಷಿತ್ ತನಗೆ ಚಪ್ಪಲಿಯನ್ನ ತೋರಿಸಿದ್ಲು ಅಂತ ಹೇಳಿ. ಇಷ್ಟೆಲ್ಲ ಹೇಳ್ತಾ ಇದ್ರು ಕೂಡ ಇಲ್ಲಿ ರಕ್ಷಿತ್ ಅವರು ಸುಮ್ನೆ ಇದ್ರು. ಸೊ ಇದು ಮೊದಲನೇ ಪಾಯಿಂಟ್. ಇವಾಗ ಏನಾಗುತ್ತೆ, ರಕ್ಷಿತ್ ಅವ್ರ ಮೇಲೆ ಡೌಟ್ ಬರೋದಕ್ಕೆ ಶುರು ಆಗುತ್ತೆ. ಇಲ್ಲಿ ರಕ್ಷಿತ್ ಅವರು ನಿಜಕ್ಕೂ ಚಪ್ಪಲಿ ತೋರಿಸಿದಾರ ಹಾಗಾದ್ರೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಈ ರೀತಿಯಾಗಿ ಆರೋಪ ಮಾಡಿದಾಗ ಸುಮ್ನೆ ಇರ್ತಾರ ರಕ್ಷಿತ್ ಅವರು ಅನ್ನುವಂತಹ ಒಂದು ಯೋಚನೆ ಅಂತೂ ಬಂದೇ ಬರುತ್ತೆ. ಅದನ್ನ ಇವಾಗ ಇನ್ನೊಂದು ರೀತಿಯಾಗಿ ಯೋಚನೆ ಮಾಡಿ ನೋಡಿ. ಇಲ್ಲಿ ಅಶ್ವಿನಿ ಅವರು ಈ ಒಂದು ವಿಷಯವನ್ನ ಪ್ರಸ್ತಾಪ ಮಾಡಿದಾಗ ರಕ್ಷಿತಾ ಅವರು ಅದಕ್ಕೆ ಉತ್ತರವನ್ನ ಕೂಡ ಕೊಟ್ಟಿರಬಹುದು, ಬಟ್ ಅದನ್ನ ಟೆಲಿಕಾಸ್ಟ್ ಮಾಡದೆ ಕೂಡ ಇರಬಹುದು ಅಂತ ಹೇಳಿದ್ರೆ ಇದು ಸುಳ್ಳು ಅನ್ನೋದನ್ನ ಇಲ್ಲಿ ರಕ್ಷಿತಾ ಅವ್ರು ಹೇಳಿರಬಹುದು ಅಥವಾ ಅದನ್ನ ಒಪ್ಕೊಂಡಿರಬಹುದೇನೋ ಗೊತ್ತಿಲ್ಲ, ಬಟ್ ಅದನ್ನ ಟೆಲಿಕಾಸ್ಟ್ ಮಾಡದೇನೆ ಇರಬಹುದು. ಇದು ಒಂದ್ ರೀತಿಯಾದಂತಹ ಯೋಚನೆ. ಇನ್ನು ಸೆಕೆಂಡ್ ಏನಪ್ಪಾ ಅಂತ ಹೇಳಿದ್ರೆ, ಇನ್ನೊಂದು ರೀತಿ ನೋಡೋದಾದ್ರೆ ರಕ್ಷಿತಾ ಅವ್ರೇನಾದ್ರೂ ಅಶ್ವಿನ್ ಅವರಿಗೆ ಚಪ್ಪಲಿ ತೋರಿಸಿದ್ದೇ ನಿಜವಾಗಿದ್ರೆ, ಕಾವ್ಯ ಹಾಗೇನೆ ಅಶ್ವಿನಿ ಅವರು ಮಾತಾಡ್ತಾ ಇರುವಂತಹ ಸಮಯದಲ್ಲಿ ರಕ್ಷಿತಾ ಅವರ ಮಧ್ಯೆ ಬಂದು ಈ ಒಂದು ವಿಷಯದಲ್ಲೇನೆ ಅವರು ಕೂಡ ಅಶ್ವಿನಿ ಅವರ ಜೊತೆ ಜಗಳ ಮಾಡಿ ನಂತರ ಅದೇ ಸಮಯದಲ್ಲಿ ಚಪ್ಪಲಿಯನ್ನ ಕೂಡ ತೋರಿಸಿದ್ದೇ ಹೌದಾಗಿದ್ರೆ ಅಶ್ವಿನಿ ಅವರು ಸುಮ್ಮನೆ ಇರ್ತಾ ಇದ್ರಾ? ಸೊ ಇದು ನೆಕ್ಸ್ಟ್ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ ಕೇವಲ ನೀನು ಅನ್ನುವಂತಹ ಪದವನ್ನ ಬಳಸಿದ್ದಕ್ಕೇನೆ ಆ ಒಂದು ಪದವನ್ನ ಇಟ್ಕೊಂಡು ಎಷ್ಟು ದೊಡ್ಡದಾಗಿ ಎಲಾಬ್ರೇಟ್ ಮಾಡಿದ್ದಾರೆ ಅಶ್ವಿನಿ ಅವರು ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಸೊ ಹೀಗಾಗಿ ಚಪ್ಪಲಿನ ತೋರಿಸಿದ್ದಾರೆ ಅಂತ ಹೇಳಿದ್ರೆ ಅಶ್ವಿನಿ ಅವರು ಈ ವಿಷಯಕ್ಕೆ ಜಗಳ ಮಾಡದೆ ಇರ್ತಾ ಇದ್ರಾ? ಸೊ ಇದು ಇನ್ನೊಂದು ರೀತಿಯಾಗಿ ಯೋಚನೆ. ಅಥವಾ ಜಗಳ ಮಾಡಿದಾರ, ಜಗಳ ಮಾಡಿದನ ಎಪಿಸೋಡ್ ಅಲ್ಲಿ ತೋರಿಸಿಲ್ವಾ? ಸೊ ಇದು ಕೂಡ ಯೋಚನೆ ಬಂದೇ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಒಂದೇ ನಿರ್ಧಾರಕ್ಕೆ ಬರೋದಕ್ಕಂತೂ ಸಾಧ್ಯನೇ ಇಲ್ಲ ಈ ಒಂದು ವಿಷಯದಲ್ಲಿ. ಬಿಗ್ ಬಾಸ್ ಎಪಿಸೋಡ್ ಅಲ್ಲಿ ತೋರ್ಸೋದೇ ಒಂದ್ ರೀತಿಯಾಗಿರುತ್ತೆ, ಲೈವ್ ಅಲ್ಲೇ ಇನ್ನೊಂದ್ ರೀತಿಯಾಗಿ ನಡೀತಾ ಇರುತ್ತೆ. ಎಪಿಸೋಡ್ ಅಲ್ಲಿ ಬರೋದು ತುಂಬಾನೇ ಕಟ್ ಕಟ್ ಆಗಿ ಬರುತ್ತೆ. ಅದರಲ್ಲೂ ಕೂಡ ನಿನ್ನೆ ಎಪಿಸೋಡ್ ಅಂತೂ ನೀವು ನೋಡಿರ್ಬಹುದು ಯಾವ ರೇಂಜಿಗಿತ್ತು ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಅರ್ಧ ತಾಸು ಹಳೆ ಎಪಿಸೋಡ್ ಅಲ್ಲಿ ಆಗೋಯ್ತು, ಹಾಗೇನೆ ಮಧ್ಯ ಮಧ್ಯದಲ್ಲಿ ಬರುವಂತಹ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಅರ್ಧ ತಾಸು ಎಗರೋಯ್ತು, ಉಳ್ಕೊಂಡಿರೋದು ಒಂದ್ ತಾಸು. ಅದರಲ್ಲಿ ಕೂಡ ಏನೇನೋ ವಿಷಯಗಳು ಬಂದು ಯೂಸ್ ಬರ್ದೇ ಇರುವಂತಹ ವಿಷಯಗಳೇ ಜಾಸ್ತಿ ಬಂದ್ವು. ಸೊ ಮೇನ್ ಆಗಿ ವಿಷಯ ಏನ್ ಸಾಲ್ವ್ ಆಗ್ಬೇಕಾಗಿತ್ತು ಅದೇ ಸಾಲ್ವ್ ಆಗಿಲ್ಲ ಅಂತ ಅನ್ನಿಸ್ತು. ಸೊ ಇಂಥದ್ದೆಲ್ಲ ಆಗ್ತಾ ಇರುವಾಗ ಎಪಿಸೋಡ್ ಅಲ್ಲಿ ಇದನ್ನು ಕೂಡ ತೋರಿಸಿದಾರಾ ಇಲ್ವಾ ಅನ್ನುವಂತಹ ಒಂದು ಡೌಟ್ ಬಂದೇ ಬರುತ್ತೆ. ಅಶ್ವಿನಿ ಅವರು ಜಗಳ ಮಾಡಿದಾರಾ ಇಲ್ವಾ ಅದು ಕೂಡ ಗೊತ್ತಾಗ್ಬೇಕು. ಸೊ ಇವಾಗ ಅಕಸ್ಮಾತ್ ಆಗಿ ಇಲ್ಲಿ ರಕ್ಷಿತ್ ಅವರು ಚಪ್ಪಲಿ ತೋರಿಸಿದ್ದೇ ನಿಜವಾಗಿದ್ರೆ, ಅಶ್ವಿನಿ ಅವರು ಜಗಳ ಮಾಡಿದ್ದೇ ನಿಜ ಆಗಿದ್ರೆ ಅದನ್ನ ಅವರು ತೋರಿಸಬಹುದಾಗಿತ್ತು. ಅವ್ರಿಗೆ ಬೇಕಾಗಿರೋದ ಟಿ ಆರ್ ಪಿ ಅಲ್ವಾ? ಸೊ ಹೀಗಾಗಿ ಅಲ್ಲಿ ಜಗಳ ಮಾಡಿದ್ದನ್ನು ಕೂಡ ತೋರಿಸಬಹುದಾಗಿತ್ತು, ಬಟ್ ಅದನ್ನ ಯಾಕೆ ತೋರಿಸಿಲ್ಲ? ಸೊ ಇದೊಂದು ಪ್ರಶ್ನೆ. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಈ ವಾರಾಂತ್ಯದಲ್ಲಿ ಅಶ್ವಿನಿ ಅವರು ಈ ಚಪ್ಪಲಿ ತೋರಿಸಿದ್ದು ವಿಷಯವನ್ನ ಮಾತಾಡಿದಾರಲ್ವಾ, ಸೊ ಅದನ್ನ ಕೂಡ ಕಟ್ ಮಾಡಬಹುದಾಗಿತ್ತು, ಬಟ್ ಅದನ್ನ ಕೂಡ ಕಟ್ ಮಾಡಿಲ್ಲ. ಸೊ ಹೀಗಾಗಿ ಇದು ಯಾವ ರೀತಿಯಾಗಿ ಆಗಿದೆ ಅಂತ ಹೇಳಿದ್ರೆ ಒಂದ್ ರೀತಿಯಾಗಿ ಕನ್ಫ್ಯೂಷನ್ ಅನ್ನ ಕ್ರಿಯೇಟ್ ಮಾಡಿದೆ. ಸೊ ನನ್ನ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಅಶ್ವಿನಿ ಅವರು ಇಲ್ಲಿ ಬೇರೆ ಯಾರಾದ್ರೂ ಇವ್ರಿಗೆ ಚಪ್ಪಲಿಯನ್ನ ತೋರಿಸಿದ್ರೆ ಸುಮ್ನೆ ಅಂತೂ ಇರ್ತಾ ಇರ್ಲಿಲ್ಲ. ದೊಡ್ಡ ಮಟ್ಟದಲ್ಲಿ ಇದು ಜಗಳ ಆಗ್ತಾ ಇತ್ತು. ಹಾಗೇನೆ ಯಾರ ಹತ್ರ ಆದ್ರೂ ಆ ಒಂದು ವಿಷಯವನ್ನು ಅವ್ರು ಮಾತಾಡೇ ಮಾತಾಡ್ತಾ ಇದ್ರು ಮತ್ತು ಇಷ್ಟು ಸುಲಭವಾಗಿ ಅವರು ಅದನ್ನ ಬಿಡ್ತಾ ಇರ್ಲಿಲ್ಲ. ದೊಡ್ಡ ಮಟ್ಟದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಜಗಳ ಆಗ್ತಾನೆ ಇತ್ತು, ಬಟ್ ಆ ರೀತಿಯಾಗಿ ಆಗಿಲ್ಲ. ಸೊ ಹೀಗಾಗಿ ನನ್ಗೆ ಯಾಕೋ ರಕ್ಷಿತ್ ಅವರು ಚಪ್ಪಲಿ ತೋರಿಸಿಲ್ಲ ಅಂತ ಅನಿಸ್ತಾ ಇದೆ. ವಾರಾಂತ್ಯದಲ್ಲಿ ಇಲ್ಲಿ ಅಶ್ವಿನಿ ಅವರು ಈ ಒಂದು ಚಪ್ಪಲಿ ತೋರಿಸಿರುವಂತಹ ವಿಷಯವನ್ನ ಮಾತಾಡಿದಾಗ ರಕ್ಷಿತ್ ಅವರು ಏನು ರಿಯಾಕ್ಟ್ ಮಾಡಿಲ್ಲ. ಸೊ ಹೀಗಾಗಿ ರಕ್ಷಿತ್ ಅವ್ರು ಏನಾದ್ರು ನಿಜಕ್ಕೂ ಸ್ವಲ್ಪ ಚಪ್ಪಲಿಯನ್ನು ತೋರಿಸಿರಬಹುದಾ ಅನ್ನುವಂತಹ ಯೋಚನೆ ಕೂಡ ಬರೋದು ಸಹಜ. ಸೊ ಹೀಗಾಗಿ ಈ ವಿಷಯದಲ್ಲಂತೂ ನಿರ್ಧಾರಕ್ಕೆ ಬರೋದಕ್ಕಾಗೋದಿಲ್ಲ. ಕಿಚ್ಚ ಸುದೀಪ್ ಅವರು ಬೇರೆ ಯಾವುದೋ ವಿಷಯವನ್ನ ಕ್ಲಾರಿಫೈ ಮಾಡೋ ಬದಲು ಈ ಚಪ್ಪಲಿ ವಿಷಯವನ್ನ ಕ್ಲಾರಿಫೈ ಮಾಡಬೇಕಾಗಿತ್ತು, ಬಟ್ ಇದು ಕ್ಲಾರಿಫೈ ಆಗದೇನೆ ಹಾಗೇನೆ ಉಳ್ಕೊಂಡಿದೆ. ಒಂದ್ ರೀತಿಯಾಗಿ ಯಾಕೋ ಬಿಗ್ ಬಾಸ್ ತಂಡದವರು ಈ ಚಪ್ಪಲಿ ಒಂದು ವಿಷಯ ಪ್ರಸ್ತಾಪ ಆದ್ರೆ ಹಳೆ ಎಪಿಸೋಡ್ಗಳನ್ನ ಜನ ರಿಪೀಟ್ ರಿಪೀಟ್ ಆಗಿ ನೋಡಬಹುದು, ಎಲ್ಲಿ ಆ ಚಪ್ಪಲಿ ವಿಷಯ ಬಂದಿದೆ ಅನ್ನೋದನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡೋದಕ್ಕೋಸ್ಕರ ಎಪಿಸೋಡ್ ಅನ್ನ ಇನ್ನೊಂದ್ಸಲ ನೋಡಬಹುದು ಅಂತ ಹೇಳಿನೇ ಈ ಒಂದು ಸಣ್ಣ ಕ್ಲಿಪ್ ಅನ್ನ ಹಾಗೇನೆ ಇಟ್ಟಿದಾರಾ ಅಂತ ಅನಿಸ್ತಾ ಇದೆ. ಬಟ್ ಓವರ್ ಆಲ್ ಆಗಿ ನೋಡ್ತಾ ಹೋಗೋದಾದ್ರೆ ನೀವು ಒಂದ್ ರೀತಿಯಾಗಿ ಅನಲೈಸ್ ಮಾಡೋದಾದ್ರೆ ಹಳೆಯ ಎಲ್ಲ ಎಪಿಸೋಡ್ ಗಳನ್ನ ನೋಡ್ಕೊಂಡು ಬರ್ತಾ ಇದ್ರೆ ಇಲ್ಲಿ ಅಶ್ವಿನಿ ಅವರು ಯಾಕೋ ಇರೋದನ್ನ ಸ್ವಲ್ಪ ಜಾಸ್ತಿ ಮಾಡಿ ಒಂದ್ ರೀತಿಯಾಗಿ ಅವರನ್ನ ಕುಗ್ಗಿಸೋದಕ್ಕೆ ನೋಡ್ತಾರೆ ಅನ್ನೋದಂತೂ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಫಾರ್ ಎಕ್ಸಾಂಪಲ್, ಇವಾಗ ಕಲಾವಿದರಿಗೆ ಅವಮಾನ ಮಾಡಿದಂತಹ ಮಾತುಗಳು ಅಂತ ಹೇಳಿದ್ರು. ಹಾಗೇನೆ ಕಾವ್ಯ ಅವರು ನೀನು ಅಂತ ಹೇಳಿದಕ್ಕೆ ಇಲ್ಲಿ ತನ್ನನ್ನ ಒಂದ್ ರೀತಿಯಾಗಿ ತುಚ್ಛವಾಗಿ ನೋಡಿದ್ರು ಅನ್ನೋ ರೀತಿನಲ್ಲಿ ಮಾತಾಡಿದ್ರು. ಇವ್ರು ಬೇರೆಯವರಿಗೆ ಅದಕ್ಕಿಂತ ಹತ್ತು ಪಟ್ಟು ಡೌನ್ ಆಗಿ ನೋಡ್ತಾರೆ. ಬಟ್ ಇವ್ರು ಹೇಳೋ ಇವ್ರು ಹೇಳುವಂತಹ ಯಾವ ಮಾತನ್ನ ಕೂಡ ಇವರು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಬೇರೆಯವ್ರು ಏನಾದ್ರು ಹೇಳಿದ್ರೆ ಅದನ್ನ ಸಿಕ್ಕಾಪಟ್ಟೆ ದೊಡ್ಡದಾಗಿ ಮಾಡ್ತಾರೆ. ಸೊ ಹೀಗಾಗಿ ನನ್ನ ಒಂದು ಅಭಿಪ್ರಾಯ ಏನಪ್ಪಾ ಅಂತ ಹೇಳಿದ್ರೆ, ಅಥವಾ ನನಗೆ ಅನ್ಸಿದ್ದೇನಪ್ಪಾ ಅಂತ ಹೇಳಿದ್ರೆ, ರಕ್ಷಿತ್ ಅವರು ಮೋಸ್ಟ್ಲಿ ಚಪ್ಪಲಿಯನ್ನ ತೋರಿಸಿಲ್ಲ, ಬಟ್ ಅಶ್ವಿನಿ ಅವರು ಆ ರೀತಿಯಾಗಿ ಅದನ್ನ ಪೋರ್ಟ್ರೇ ಮಾಡೋದಕ್ಕೆ ನೋಡ್ತಾ ಇರಬಹುದು. ನನಗನ್ಸೋ ಪ್ರಕಾರ ರಕ್ಷಿತ್ ಅವರು ಮೋಸ್ಟ್ಲಿ ಏನೋ ಬೈದು ಕೆಳಗಡೆ ನೋಡಿದ್ರು ಕೂಡ ಸಾಕು ಚಪ್ಪಲಿನ ತೋರಿಸಿದ್ಲು ಅಂತ ಹೇಳಿರುವಂತಹ ಸಾಧ್ಯತೆ ಜಾಸ್ತಿನೇ ಇದೆ. ಸೊ ನನ್ಗೆ ಯಾಕೋ ಆ ರೀತಿಯಾಗಿ ಆಗಿರಬಹುದು ಅಂತ ಅನಿಸ್ತಾ ಇದೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಶೂರ್ ಆಗಿ ಹೇಳಲಿಕ್ಕಂತೂ ಆಗೋದಿಲ್ಲ. ಇದು ನನ್ನ ಅನಿಸಿಕೆ ಅಷ್ಟೇನೆ. ಯಾಕಂತಂದ್ರೆ ಈ ಹಿಂದೆ ನೋಡಿರೋದ್ರಿಂದ ಅಶ್ವಿನಿ ಅವರು ಏನೋ ಸಣ್ಣ ವಿಷಯ ಸಿಕ್ಕರು ಸಾಕು ಅದರಲ್ಲೇನೆ ಇನ್ನೊಂದು ಅರ್ಥನ ಕೊಟ್ಟು ಮತ್ತೊಬ್ಬರನ್ನ ತೀರಾ ಡೌನ್ ಮಾಡೋದಕ್ಕೆ ಟ್ರೈ ಮಾಡಿರೋದನ್ನ ಹಿಂದಿನ ಎಪಿಸೋಡ್ಗಳಲ್ಲೆಲ್ಲ ಅಬ್ಸರ್ವ್ ಮಾಡಿರೋದ್ರಿಂದ ನನಗೆ ಈ ರೀತಿಯಾಗಿ ಅನಿಸ್ತು. ನಿಮ್ಮ ಅಭಿಪ್ರಾಯ ಏನು? ರಕ್ಷಿತ್ ಅವರು ನಿಜಕ್ಕೂ ಚಪ್ಪಲಿ ತೋರಿಸಿರಬಹುದಾ, ಅಥವಾ ಅಶ್ವಿನಿ ಅವರೇ ಇಲ್ಲಿ ಸುಳ್ಳು ಹೇಳ್ತಾ ಇರಬಹುದಾ, ಅಥವಾ ಇಲ್ಲಿ ರಕ್ಷಿತ್ ಅವರು ಚಪ್ಪಲಿ ತೋರಿಸಿ ಅದನ್ನ ಟೆಲಿಕಾಸ್ಟ್ ಮಾಡ್ದೇನೆ ಹಾಗೇನೆ ಅಲ್ಲಿ ಜಗಳ ಆಗಿದ್ದನ್ನ ಕೂಡ, ಅಂದ್ರೆ ರಕ್ಷಿತ್ ಅವರು ಚಪ್ಪಲಿ ತೋರಿಸಿದಾಗ ಅಶ್ವಿನಿ ಅವರಲ್ಲಿ ಜಗಳ ಮಾಡಿದ್ದು ಅದನ್ನ ಕೂಡ ಟೆಲಿಕಾಸ್ಟ್ ಮಾಡ್ದೇನೆ, ವಾರಾಂತ್ಯದಲ್ಲೂ ಕೂಡ ಅಷ್ಟೇನೆ ಅಶ್ವಿನಿ ಅವರು ಈ ಚಪ್ಪಲಿ ವಿಷಯವನ್ನ ಪ್ರಸ್ತಾಪ ಮಾಡಿದಾಗ ಅಲ್ಲಿ ರಕ್ಷಿತ್ ಅವರು ಕೂಡ ಉತ್ತರ ಕೊಟ್ಟು ಅದನ್ನ ಕೂಡ ಟೆಲಿಕಾಸ್ಟ್ ಮಾಡ್ದೇನೆ ಸಾಕಷ್ಟು ವಿಷಯವನ್ನ ಬಿಗ್ ಬಾಸ್ ನವರು ಹೈಡ್ ಮಾಡ್ತಾ ಇರಬಹುದಾ? ಸೊ ಈ ರೀತಿಯಾಗಿ ಕೂಡ ಅನ್ಸೋದು ಸಹಜ. ನನಗೆ ಈ ಎರಡು ರೀತಿಯಾಗಿ ಕನ್ಫ್ಯೂಷನ್ ಇದೆ. ಬಟ್ ಎರಡೇ ಚಾನ್ಸಸ್ ಇರೋದು. ಒಂದು, ಚಪ್ಪಲಿ ತೋರಿಸಿರಬಹುದು, ತೋರಿಸಿದ್ರೆ ಜಗಳ ಆಗಿದೆ, ಜಗಳ ಆಗದೆ ಅಂತೂ ಇರೋದಿಲ್ಲ. ಅಶ್ವಿನಿ ಅವರು ಚಪ್ಪಲಿ ತೋರಿಸಿದ್ರೆ ಸುಮ್ಮನೆ ಅಂತೂ ಇರೋಕೆ ಸಾಧ್ಯನೇ ಇಲ್ಲ. ಸೊ ಹೀಗಾಗಿ ಒಂದು ಎರಡು ಚಾನ್ಸಸ್ ಇರೋದ್ರಲ್ಲಿ ಒಂದೇದು ರಕ್ಷಿತ್ ಅವರು ಚಪ್ಪಲಿ ತೋರಿಸಿರ್ತಾರೆ, ಜಗಳ ಕೂಡ ಆಗಿರುತ್ತೆ. ಬಟ್ ಯಾವ್ದನ್ನ ಕೂಡ ಟೆಲಿಕಾಸ್ಟ್ ಮಾಡ್ದೇನೆ ವಾರಾಂತ್ಯದಲ್ಲಿ ಕೇವಲ ಅಶ್ವಿನಿ ಅವರು ನಾಲ್ಕರಿಂದ ಐದು ಬಾರಿ ಚಪ್ಪಲಿ ತೋರಿಸಿರುವಂತಹ ವಿಷಯವನ್ನು ಏನು ಪ್ರಸ್ತಾಪ ಮಾಡಿದ್ರು ಅದನ್ನಷ್ಟೇ ಪ್ರಸ್ತಾಪ ಮಾಡಿ ಜನರ ಮೈಂಡ್ ಅಲ್ಲಿ ಸ್ವಲ್ಪ ಡೌಟ್ ಅನ್ನ ಕ್ರಿಯೇಟ್ ಮಾಡುವಂತಹ ಟ್ರಿಕ್ ಇದಾಗಿರಬಹುದು. ಇನ್ನು ಸೆಕೆಂಡ್ ಏನಪ್ಪಾ ಅಂತ ಹೇಳಿದ್ರೆ, ರಕ್ಷಿತ್ ಅವರು ಚಪ್ಪಲಿನೇ ತೋರಿಸಿರ್ಲಿಕ್ಕಿಲ್ಲ, ಬಟ್ ಅಶ್ವಿನಿ ಅವರೇನೆ ಸ್ವಲ್ಪ ಏನೋ ಒಂದು ವಿಷಯ, ಸಣ್ಣ ವಿಷಯ ಸಿಕ್ಕರು ಸಾಕು, ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ, ರಕ್ಷಿತ್ ಅವರು ಜಸ್ಟ್ ಕೆಳಗಡೆ ನೋಡ್ಕೊಂಡಿದ್ರು ಸಾಕು ಚಪ್ಪಲಿ ತೋರಿಸಿದ್ಲು ಅಂತಾನೆ ಅವರು ಅದನ್ನ ಡಿಫ್ರೆಂಟ್ ಆದ ಕಥೆಯನ್ನ ಕಟ್ಟಿ ಹೇಳಿರುವಂತಹ ಚಾನ್ಸಸ್ ಕೂಡ ಇದೆ. ಇವೆರಡು ಚಾನ್ಸಸ್ ಕೂಡ ಇರೋದ್ರಿಂದ ಒಂದಕ್ಕೆ ಫಿಕ್ಸ್ ಆಗೋದಕ್ಕಂತೂ ಆಗೋದಿಲ್ಲ. ಬಟ್ ನನ್ಗೆ ಅನಿಸಿಕೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ನನ್ಗೆ ಯಾಕೋ ಇಲ್ಲಿ ಅಶ್ವಿನಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. Thank you so much for watching. Bye.